ಇದು ನರ್ಸರಿ ಮಾಲೀಕರ ಬೋರ್ಡ್ ಆಗಿರುತ್ತದೆ. ಇದರ ಮೇಲೆ ಅವ್ರ ನಂಬರ್ ಕೂಡ ಇದೆ. ತಾವು ಎಲ್ಲ ರೈತರು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಬೀಜಗಳ ಬಗ್ಗೆ ಮಾಹಿತಿನೂ ಪಡಿಬೋದು. ಈ ರೀತಿ ಆ ರೈತರ ಮಾಲೀಕರ ಜೊತೆ ತಮಗೆ ಮಾತಾಡಿಸ್ತೇನೆ ನಾನು. ಯಾವ ರೀತಿ ಬೀಜ ಸಿಗುತ್ತೆ, ಯಾವ ತಳಿ ಸಿಗುತ್ತೆ ಅನ್ನೋದು ಎಲ್ಲ ನೀವು ಅವ್ರ ಜೊತೆ ಮಾತಾಡ್ಬೋದು. ಕಬ್ಬಿನ ನರ್ಸರಿ ಬಗ್ಗೆಯೂ ಕೂಡ ಎಲ್ಲ ಮಾಹಿತಿ ಇವರು ನೀಡ್ತಾರೆ ನಿಮಗೆ. ಅವ್ರ ಜೊತೆ ನಾನು ಮಾತಾಡ್ತೀನಿ ಈಗ. ಇವ್ರದ್ದು ಐದು ನರ್ಸರಿಗಳಿವೆ, ನಾಲ್ಕು ಐದು ಅಥವಾ ನರ್ಸರಿಗಳಿವೆ. ಇವು ಕಬ್ಬಿನ ಬೀಜ ಬೆಳೀತಾರೆ ಇವರು. ಹ್ಞೂ ಎಲ್ಲ ರೀತಿಯ ಕಬ್ಬಿನ ಬೀಜಗಳನ್ನು ಬೆಳೆದು ರೈತರಿಗೆ ಸಪ್ಲೈ ಮಾಡೋದು ಇವ್ರದ್ದೊಂದು ಉದ್ಯಮ ಆಗಿದೆ ಇದು. ಹ್ಞೂ ನೋಡಿ, ಒಳ್ಳೆಯ ಫಸಲು, ಒಳ್ಳೆಯ ನಾಟಿ ಬೆಳೆಸುವಂಥ ಪ್ರಯತ್ನ ಮಾಡ್ತಾರೆ ಇವರು. ಹ್ಞೂ ತೋರಿಸ್ತೀನಿ ಬನ್ನಿ ತಮಗೆ ಎಲ್ಲ ರೀತಿಯಿಂದ. ಹ್ಞೂ ಯಾವ ರೀತಿ ಅವ್ರು ಬೆಳೀತಾರೆ, ಯಾವ ರೀತಿ ಅವರು ಫಸಲನ್ನು ತಯಾರಿಸ್ತಾರೆ, ಹ್ಞೂ ಯಾವ ರೀತಿ ಅವ್ರು ಇದು ಮಾಡ್ತಾರೆ ಅನ್ನೋದು ಎಲ್ಲ ತೋರಿಸ್ತೀನಿ ನಾನು ನಿಮಗೆ. ಹ್ಞೂ ಇದು ನೋಡಿ. ಹ್ಞೂ ಮೇಲ್ಗಡೆ ಬಿಸಿಲು ಬರಬಾರ್ದು, ತಾಪಮಾನ ಹೆಚ್ಚಿಗೆ ಆಗಿ ನಾಟಿಗಳ ಮೇಲೆ, ಸಸ್ಯಗಳ ಮೇಲೆ ತಾಪಮಾನ ಹೆಚ್ಚಾಗಿ ಸಸ್ಯಗಳು ಒಣಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಮೇಲಿನ ತಾಪಮಾನ ಹೆಚ್ಚಿಗೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿ ನೆರಳನ್ನು ಮಾಡಿರ್ತಾರೆ ಅದಕ್ಕೆ. ಹ್ಞೂ ಒಳ್ಳೆ ಫಸಲು. ಮತ್ತು ಇಲ್ಲಿ ಎಷ್ಟೊಂದು ರೈತರಿಗೆ ನಾನು ಮಾತಾಡಿದ್ದೀನಿ ಇವಾಗ, ಹೇಳ್ತಾ ಇದ್ದಾರೆ ಒಳ್ಳೆಯ ಬೀಜ ಸಿಗುತ್ತಾ ಇದೆ, ಒಳ್ಳೆಯ ನಾಟಿ ನಮಗೆ ಸಿಗ್ತಾ ಇದೆ, ಇಲ್ಲಿಂದ ಒಳ್ಳೆಯ ಫಸಲು ನಮಗೆ ಸಿಗ್ತಾ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಬನ್ನಿ ಈಗ ಮಾಲೀಕರ ಜೊತೆ ನಾನು ಮಾತಾಡ್ತೀನಿ ನಿಮಗೆ. ಅವ್ರು ಯಾವ ರೀತಿ ಬೆಳೆಸಿದ್ದಾರೆ ಅನ್ನೋದು ನೋಡಿ ಎಲ್ಲರಿಗೂ ತೋರಿಸ್ತೀನಿ ನಾನು. ಹ್ಞೂ ಇದನ್ನು ಕಬ್ಬಿನ ನಾಟಿ ಇದು ಬೆಳೆಸಿದ್ದಾರೆ ಅವರು. ಅದನ್ನು ನೋಡಿ, ಒಳ್ಳೆ ತಳಿ ಇದೆ, ಒಳ್ಳೆ ಸೂಪರ್ ತಳಿ. ಹ್ಞೂ ಅದರ ಇದನ್ನು ನೋಡಿ. ಹ್ಞೂ ರೈತರು ಇದರ ಲಾಭ ಪಡಿಬೋದು. ಲಾಭವಾಗಿ ಅವ್ರ ಜೊತೆ ಮಾತಾಡಿ ಯಾವ ತಳಿ ಹೇಗಿದೆ ಅನ್ನೋದು ಮಾಹಿತಿ ಪಡಿಬೋದು ಅವರಿಂದ. ಹ್ಞೂ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ ನಾನು. ಹ್ಞೂ ಮುಂದೆ ನೋಡಿ ಈ ರೀತಿ ಬರ್ತಾಯಿದೆ, ಹೇಗೆ ನಾಟಿಯನ್ನು ಕುಯ್ತಾ ಇದ್ದಾರೆ ಅಂತ. ಹ್ಞೂ ಮಾಲೀಕರದು ನರ್ಸರಿಯ ಬೋರ್ಡ್ ಆಗಿದೆ. ಹ್ಞೂ ಅದರ ಮೇಲೆ ಅವ್ರ ನಂಬರ್ ಕೂಡ ಇದೆ. ತಾವು ಅವ್ರ ಜೊತೆ ಮಾತಾಡ್ಬೋದು, ಅವ್ರ ಜೊತೆ ಕೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಆ ರೈತರನ್ನ, ಅವ್ರನ್ನ, ನರ್ಸರಿ ಮಾಲೀಕರನ್ನ ಕೇಳಿ ಮಾಹಿತಿ ಪಡಿಬೋದು ಅವರು. ಹಾಂ ಬೀಜ ಯಾವ ರೀತಿ ತಳಿ ಇದೆ, ಯಾವ ರೀತಿ ಒಳ್ಳೆಯ ತಳಿ ಸಿಗುತ್ತೆ ಅಂತ ಅವ್ರ ಹತ್ರ ಮಾಹಿತಿ ಪಡಿಬೋದು ನೀವು. ನೋಡಿ, ಇದರಲ್ಲಿ ಎಲ್ಲ ಮಾಹಿತಿ ಕೊಡ್ತಾಯಿದ್ದೀನಿ ನಮಗೆ ನಾನು ರೈತರಿಗೆ ಎಲ್ಲ ಒಳ್ಳೆಯ ಮಾಹಿತಿ ಕೊಡ್ತಾಯಿದ್ದೀನಿ, ಇದರ ಲಾಭ ಪಡಿಬೋದು.
ಬೆಳಗಾಂ ಡಿಸ್ಟಿಕ್ದಲ್ಲಿರುವ ಘಟಪ್ರಭಾ ಗೋಕಾಕ್ ರೋಡ್ದಲ್ಲಿ ಸೆಂಟ್ರದಲ್ಲಿ ಈ ನರ್ಸರಿ ಸಿಗುತ್ತೆ ನಿಮಗೆ. ಹೆಚ್ಚಿನ ಮಾಹಿತಿಗಾಗಿ ಅವರ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಮಾಲೀಕರ ಮೊಬೈಲ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಮಾತಾಡ್ಬೋದು. ಇದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಅಷ್ಟೇ ಅವರಿಗೆ ಎಲ್ಲ ನನ್ನ ರೈತ ಬಾಂಧವರಿಗೆ ನಾನು ಒಂದು ಒಳ್ಳೆಯ ಮಾಹಿತಿ ನೀಡ್ತಾ ಇದ್ದೀನಿ. ತಾವು ಕೂಡ ಇದರ ಲಾಭ ಪಡಿಬೋದು. ಎಲ್ಲ ನನ್ನ ರೈತ ಬಾಂಧವರಿಗೆ ಹೇಳ್ಬೇಕಂದ್ರೆ, ನಿಮ್ಗೆ ಏನು ತೋರಿಸಿದ್ಯಲ್ಲ ಇವಾಗ ನರ್ಸರಿ ಎಲ್ಲ ಡೀಟೇಲ್ಸು. ಇಲ್ಲಿ ಕಬ್ಬಿನ ಬೀಜ, ಮೆಣಸಿ ಬೀಜ ಮತ್ತು ಟೊಮ್ಯಾಟೊ ತರು, ಉಳ್ಳಾಗಡ್ಡಿ ತರು, ಬದನೆ ತರು, ಪ್ರತಿಯೊಂದು ತರುಗಳು ಇವರಲ್ಲಿ ಅತಿ ಯೋಗ್ಯ ಇದರಲ್ಲಿ ಮತ್ತು ಅತಿ ಒಳ್ಳೆಯ ಫಸಲು ಪಡೆಯೋದಕ್ಕೆ ಅನುಕೂಲ ಇದೆ, ಸಿಗತ್ತೆ. ಒಳ್ಳೆಯ ರೀತಿಯಿಂದ ಅವರು ಒಳ್ಳೆಯ ಇದರಿಂದ ನಾಟಿ ಮಾಡಿಕೊಡ್ತಾರೆ, ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಆ ಮಾಲೀಕರ ಜೊತೆ ನಾನು ನಿಮ್ಗೆ ಮಾತಾಡ್ತೀನಿ. ಇವಾಗ ಅವ್ರು ಹೇಳ್ತಾರೆ ನಿಮಗೆ ಎಲ್ಲ ಮಾಹಿತಿ ಅವ್ರು ಹೇಳ್ತಾರೆ. ಅವರಿಂದನೂ ಮಾಹಿತಿ ಪಡೆದು ಎಲ್ಲ ರೈತರು ನರ್ಸರಿಯ ಲಾಭ ಪಡೆದು ತಮಗೆ ಒಳ್ಳೆಯ ಫಸಲನ್ನು ಇವರಿಂದ ಬೀಜ ಪಡೆದು ಒಳ್ಳೆಯ ಫಸಲನ್ನು ಪಡಿಬೇಕಂತ ನನ್ನ ಉದ್ದೇಶ. ಬನ್ನಿ ಮಾತಾಡೋಣ ಇವಾಗ. ನಾನೀಗ ಮಾಲಕರ ಜೊತೆ ಮಾತಾಡಿಸ್ತಾ ಇದ್ದೇನೆ.